ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ದವನ ನಾನು ತಂದು ತುಂಬ ದಿನ ಆಗಿತ್ತು. ಅಂದರೆ ತುಂಬ ಚಿಕ್ಕ ಚಿಕ್ಕ ಗಿಡ ತಗೊಬಂದಿದ್ದೆ ನಾನು. ಇಪ್ಪತ್ತು ರೂಪಾಯಿ ಏನೋ ಸಸಿ ಕೊಟ್ಟು ತಗೊಂಡು ಬಂದಿದ್ದೆ. ಹಂಗಾಗಿ ಅದನ್ನು ನಾನು ನರ್ಸರಿ ಕವರಿಂದ ತೆಗೆದು ಬೇರೆ ಪಾಟ್ಗೆ ಒಂದು ಸರಿ ಸಣ್ಣ ಸಣ್ಣ ಪಾಟ್ಗೆ ಹಾಕಿದ್ದೆ. ಅದು ಇವಾಗ ತುಂಬ ಚೆನ್ನಾಗಿ ದೊಡ್ಡದಾಗಿದೆ. ಹಂಗಾಗಿ ಇವಾಗ ನಾನು ಆ ದೊಡ್ಡ ಪಾಟ್ಗೆ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಈ ಪಾಟಲ್ಲಿ ಮುನ್ ಮೊದಲೇ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸಿಟ್ಟಿದ್ದೆ. ಅದು ಚೆನ್ನಾಗಿ ಇವಾಗ ಕೊಳ್ತು ಗೊಬ್ಬರ ಆಗಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇವಾಗ ಅದು ಗೊಬ್ಬರ ಆಗಿದೆಯಲ್ಲ, ಅದಕ್ಕೇ ನಾನು ಇವಾಗ ಈ ದವನನ ರಿಪಾಟ್ ಮಾಡ್ತಾ ಇದ್ದೀನಿ. ಈ ಪಾಟಿಗೆ ಹಾಕಿದ್ರೆ ಅದಕ್ಕೆ ಒಳ್ಳೆ ಗೊಬ್ಬರ ಸಿಗುತ್ತೆ, ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಪಾಟಿಂಗ್ ಮಿಕ್ಸು ಅಂತ ನೋಡೋದಾದರೆ, ನಾನು ಇದಕ್ಕೆ ಮಣ್ಣಿಗೆ ಕೊಕೋ ಪೀಟು ಮತ್ತು ಕುರಿ ಗೊಬ್ಬರ, ಬೇವಿನ ಹಿಂಡಿ ಇಷ್ಟು ಮಿಕ್ಸ್ ಮಾಡಿ ಮುಂಚೆನೇ ಇಟ್ಕೊಂಡಿರ್ತೀನಿ. ಇನ್ನು ಮತ್ತು ಪಾಟಲ್ಲೂ ಅಷ್ಟೇ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ಹಾಕಿ ಇಟ್ಟಿರ್ತೀನಿ. ಅದು ಗೊಬ್ಬರನೂ ಚೆನ್ನಾಗಿ ರೆಡಿಯಾಗಿದೆ. ಇನ್ನು ಈ ಗೊಬ್ಬರದ ಮಣ್ಣು ಚೆನ್ನಾಗಿದೆ. ಹಂಗಾಗಿ ನೋಡಿ, ಇದಕ್ಕೆ ಆ ಪಾಟ್ಗೆ ನಾನು ಮೊದಲು ಸಣ್ಣ ಸೊಸಿ ತಂದಿದ್ದೆ ಅಂತ ಹೇಳದ್ನಲ್ಲ ನರ್ಸರಿಯಿಂದ, ಅದನ್ನು ಈ ಕವರಲ್ಲಿ ಹಾಕಿದ್ದೆ. ನೋಡಿ, ಇವಾಗ ಇಷ್ಟು ದೊಡ್ಡದಾಗಿದೆ. ಈಗ ಈ ದೊಡ್ಡ ಗಿಡನ ತೆಗೆದು ನಾನು ಪಾಟಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ದವನ, ತುಂಬ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೀವು ಒಂದು ತಗೊಬಂತು ಅಂದ್ರೆ ಸುಮಾರು ಗಿಡಗಳನ್ನ ಮಾಡ್ಕೊಬೋದು. ಇದನ್ನು ಕಟಿಂಗಿಂದನೂ ಸಹ ಬೆಳೆಸ್ಕೊಬೋದು ಈ ದವನನ. ಹಂಗಾಗಿ ನನ್ನ ಗಾರ್ಡನ್ನಲ್ಲಿ ಒಂದು ಐದಾರು ದವನ ಇದೆ. ಪಾ ಐದಾರು ಪಾಟಲ್ಲಿ ದವನ ಹಾಕ್ಕೊಂಡಿದ್ದೀನಿ. ಫಸ್ಟ್ಗೆ ಒಂದು ಸರಿ ಹಾಕಿದ್ದೆ ಒಂದು ಮೂರ್ನಾಲ್ಕು, ಅದನ್ನು ನಾನೇನು ವೀಡಿಯೋ ಮಾಡಿರಲಿಲ್ಲ, ಮರ್ತೋಗಿತ್ತು. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಕವರಲ್ಲೆಲ್ಲ ಇತ್ತಲ್ಲ, ಅದನ್ನು ತೋರಿಸೋಣ ನಿಮಗೆ ರಿಪೋರ್ಟ್ ಮಾಡೋದನ್ನು ಅಂತ ಅಂದ್ಬಿಟ್ಟು ನಾನು ರಿಪೋರ್ಟ್ ಮಾಡ್ತಾ ಇದ್ದೀನಿ. ಇವು ಎಲ್ಲ ಪಾಟ್ಗೂ ಅಷ್ಟೇ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ಫಸ್ಟೇ ತುಂಬಿಸಿಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಹಂಗಾಗಿ ನಾನು ಅದರೊಳನೆ ದವನನ ನೆಡ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ಫಸ್ಟ್ಗೆ ನೀವು ಸಣ್ಣ ಸಸಿ ತರ್ತೀರಲ್ಲ ನರ್ಸರಿಯಿಂದ, ಆವಾಗ ಒಂದು ಚಿಕ್ಕ ಕವರ್ಗೋ ಅಥವಾ ಚಿಕ್ಕ ಈ ನರ್ಸರಿಯಿಂದ ತಂದಿರೋ ಅಂಥ ಚಿಕ್ಕ ಚಿಕ್ಕ ಪಾಟ್ ಇರುತ್ತಲ್ಲ, ಅದ್ರಲ್ಲಿ ಹಾಕೊಳ್ಳಿ. ಅದ್ರಲ್ಲಿ ಹಾಕಿದಾಗ ಅದು ಚೆನ್ನಾಗೆ ದೊಡ್ಡದಾಗುತ್ತೆ. ಅದು ದೊಡ್ಡದಾದ್ಮೇಲೆ ಮತ್ತೆ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೋಬೋದು. ನೀವು ಚಿಕ್ಕ ಗಿಡನೇ ಇಷ್ಟು ದೊಡ್ಡ ಪಾಟಿಗೆಲ್ಲ ರಿಪಾಟ್ ಮಾಡ್ತು ಅಂದರೆ ಅದು ಬರೀ ಬೇರು ಬಿಟ್ಕೊಳುತ್ತೆ ಹೊರತು ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯೋದಿಲ್ಲ. ಹಂಗಾಗಿ ನಾವು ಫಸ್ಟ್ಗೆ ನರ್ಸರಿಯಿಂದ ತಂದಾಗ ಚಿಕ್ಕ ಗಿಡನ ಒಂದು ಚಿಕ್ಕ ಚಿಕ್ಕ ಪಾಟಲ್ಲೇ ನಾವು ಹಾಕೋಬೇಕು. ಆಮೇಲೆ ನಾವು ಈ ಥರ ದೊಡ್ಡ ಪಾಟಿಗೆ ಹಾಕೋಬೇಕು. ಅಲ್ಲಿ ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ದೊಡ್ಡದಾಗಿದೆ ಅದು. ಈ ದವನ ತುಂಬ ಬುಷಿಯಾಗಿಯೂ ಬೆಳೆಯುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾವು ಪೂಜೆಗೆಲ್ಲನೂ ಸಹ ಉಪಯೋಗಿಸ್ಕೋಬೋದು. ಈ ಥರ ದವನ ಎಲ್ಲ ಹಾಕ್ಕೊಂತು ಅಂದರೆ ಅದು ಗಾರ್ಡನ್ನಲ್ಲಿ ತುಂಬ ಗಮ್ ಅಂತ ಇರುತ್ತೆ. ಈ ದವನದ ಹತ್ರ ಹೋದಾಗ ತುಂಬ ಸ್ಮೆಲ್ಲು ಇರುತ್ತೆ ಚೆನ್ನಾಗಿ. ಫಸ್ಟ್ಗೆ ನಾನು ಇದೇನು ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ, ಸ್ಮೆಲ್ ಇಲ್ವೇನೋ ಅಂತ ಅಂದ್ಬಿಟ್ಟು. ಆಮೇಲೆ ಒಂದ್ಸರಿ ನರ್ಸರಿಗೆ ಹೋದಾಗ ಸ್ಮೆಲ್ ನೋಡಿ ಆಮೇಲೆ ತಗೊಂಬಂದಿದ್ದು ನಾನು. ಇವಾಗ ತುಂಬ ಚೆನ್ನಾಗಿದೆ, ನನ್ನ ಗಾರ್ಡನಲ್ಲಿ ಜಾಸ್ತಿ ಇದ್ದಾವೆ ದವನಗಳು. ಈ ಪಾಟ್ಗೂ ಅಷ್ಟೇ ನಾನು ಪ್ರತಿಯೊಂದು ಪಾಟ್ಗೂ ಫಸ್ಟೇ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ಹಾಕಿಟ್ಟಿರ್ತೀನಿ. ಹಂಗಾಗಿ ನಾನು ಹೆಚ್ಚಿಗೆ ಗೊಬ್ಬರ ಅಂತ ಏನೂ ಹಾಕೊಳೋದಿಲ್ಲ. ನಾನು ಜಾಸ್ತಿ ಇದೇ ಥರನೇ ಮಾಡೋದು. ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ನೀವು ನೋಡಿರ್ಬೋದು, ನಾನು ಜಾಸ್ತಿ ಫಸ್ಟೇ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ಪಾಟಲ್ಲಿ ತುಂಬಿಕ್ಬಿಟ್ಟು ಆಮೇಲೆ ನಾನು ರಿಪಾಟ್ ಮಾಡೋ ಅಂಥದ್ದು.
ನೋಡಿ, ಇದು ಅಷ್ಟೇ, ನಾನು ಆ ಸಣ್ಣ ಸಸಿನ ಈ ಈ ಪಾಟಲ್ಲಿ ಹಾಕಿದ್ದೆ. ಈ ನರ್ಸರಿಯಿಂದ ತರ್ತೀವಲ್ಲ ದಾಸವಾಳ ಗಿಡ ಏನಾದರೂ ಆ ಥರ ಪಾಟಲ್ಲಿ ಹಾಕಿದ್ದೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು ಎಷ್ಟು ದೊಡ್ಡ ಗಿಡ ಆಗಿದೆ. ಇವಾಗ ನಾನು ಅದನ್ನು ದೊಡ್ಡ ಪಾಟಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ದವನಾಗೆ ನೀವು ರಿಪಾಟ್ ಮಾಡ್ಬೇಕಾದ್ರೆ ಪಾಟಿಂಗ್ ಮಿಕ್ಸ್ ಅಂತ ಏನು ಜಾಸ್ತಿ ಏನು ಬೇಕಾಗೋದಿಲ್ಲ. ಸ್ವಲ್ಪ ಕುರಿ ಗೊಬ್ಬರ ಮಣ್ಣು ಮಿಕ್ಸ್ ಮಾಡಿಕೊಂಡ್ರೂ ಸಾಕು ಬರುತ್ತೆ. ಇದಕ್ಕೇನು ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೂ ಇಲ್ಲ. ನೀವು ಈ ರಿಪಾಟ್ ಮಾಡಬೇಕಾದ್ರೆ ಅದರಲ್ಲಿ ಒಣಗೋಗಿರೋಂತಹ ಎಲೆ ಏನಾದ್ರು ಇತ್ತು ಅಂದರೆ ತೆಗೆದಾಕ್ಬಿಡಿ. ತೆಗೆದಾಕ್ಬಿಟ್ಟು ಆಮೇಲೆ ರಿಪಾಟ್ ಮಾಡಿ. ನೋಡಿ, ಅದು ಮಾಡ್ತಾ ಇದ್ದೀನಲ್ಲ ನಾನು, ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಸ್ವಲ್ಪ ವಾಯ್ಸು ಸರಿ ಬರ್ತಾ ಇಲ್ಲ, ಕ್ಷಮಿಸಿ. ಈ ಮಲ್ಲಿಗೆ ಹೂವೆಲ್ಲ ನಾವು ಕಟ್ಟುತ್ತೀವಲ್ಲ, ಆವಾಗ ಇದನ್ನು ಸೇರಿಸ್ಬಿಟ್ಟು ನಾವು ಸೆಂಟ್ರಲ್ಲಿ ಕಟ್ಟಿದ್ರೆ ತುಂಬ ಗಮ್ಮ ಅಂತ ಇರುತ್ತೆ. ಮತ್ತು ನಾವು ಇವಾಗ ಫೋಟೋಕ್ಕೆಲ್ಲ ಹಾಕ್ತೀವಲ್ಲ, ಆವಾಗ ಸ್ಮೆಲ್ಲು ಚೆನ್ನಾಗಿರುತ್ತೆ. ಈ ಮರ್ಗನೂ ಅಷ್ಟೇ, ಮರ್ಗ ತಗೊಬಂದು ಹಾಕಿದ್ದೆ, ಯಾಕೋ ನನ್ನ ಗಾರ್ಡನಲ್ಲಿ ಸರಿ ಬರಲೇ ಇಲ್ಲ ಅದು. ನೆಕ್ಸ್ಟು ತಗೊಬಂದು ಹಾಕೋಬೇಕು, ನೋಡೋಣ ನರ್ಸರಿಗೆ ಯಾವಾಗಾದರೂ ಹೋದಾಗ ತಗೊಬಂದು ಹಾಕೋಬೇಕು. ಇದು ಮ ದವನನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತಂದು ಹಾಕೊಳ್ಳಿ ಬರುತ್ತೆ. ಇದಕ್ಕೆ ಅಂತೇನು ಸೀಸನ್ ಅಂತ ಏನಿಲ್ಲ, ನೀವು ಯಾವಾಗ ತಂದು ಹಾಕೊಂಡ್ರೂ ಬರುತ್ತೆ. ಈಗಲೂ ತಂದು ಹಾಕೋಬೋದು ನೀವು, ಹಾಕೊಳ್ಳಿ ತಗೊಬಂದು. ಈಗ ಅಂದರೆ ಅವಾಗ ಇವಾಗ ಮಳೆ ಒಂದೊಂದು ಸರಿ ಹನಿತಾನೇ ಇರುತ್ತೆ, ಚೆನ್ನಾಗೂ ಬರುತ್ತೆ. ಇವಾಗ ಹಾಕೊಂಡ್ರೂ ಸಹ ಹಾಕೋ ಹಾಕೊಳ್ಳಿ, ತುಂಬ ಚೆನ್ನಾಗಿ ಗಿಡಗಳು ಸಹ ಬರುತ್ತೆ. ಇದಕ್ಕೆ ನಾನು ಜಾಸ್ತಿ ಏನು ದುಡ್ಡು ಕೊಟ್ಟಿರಲಿಲ್ಲ, ಇಪ್ಪತ್ತೈದು ರೂಪಾಯೋ ಇಪ್ಪತ್ತು ರೂಪಾಯಿ ಏನೋ ಕೊಟ್ಟಿದ್ದೆ ಅಷ್ಟೇ. ಅಂದರೆ ಒಂದೊಂದು ಕವರಲ್ಲೇ ಎರಡು ಸಸಿ ಮೂರು ಸಸಿ ಇತ್ತು, ಹಂಗಾಗಿ ನಾನು ಇಷ್ಟೊಂದು ಮಾಡ್ಕೊಂಡಿರೋದು. ನಾನು ಇಷ್ಟೊಂದನ್ನು ದುಡ್ಡು ಕೊಟ್ಟೇನು ತೊಗೊಂಡು ಬರಲಿಲ್ಲ ನಾನು. ನೀವು ಸಸಿ ತರಬೇಕಾದ್ರೆ ಅದರಲ್ಲಿ ಎರಡು ಮೂರು ಇರೋಂಥ ನೋ ಸಸಿ ನೋಡಿ ತೊಗೊಂಡು ಬನ್ನಿ, ಅವಾಗ ನಾವು ಇಷ್ಟೊಂದೆಲ್ಲ ಮಾಡ್ಕೋಬಹುದು. ಹಂಗಾಗಿ ನಾನು ತರಬೇಕಾದ್ರೆ ಅದೇ ಥರನೇ ನೋಡಿ ತೊಗೊಂಬರೋದು. ಅದ್ರ ಜೊತೆಯಲ್ಲೇ ನಾನು ಒಂದು ಸೇವಂತಿಗೆ ಗಿಡನ ಅದು ರಿಪಾಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಪಾಟು ಒಡೆದೋಗಿತ್ತು, ಆ ಮಣ್ಣೆಲ್ಲ ಹೊರಗಡೆನೆ ಬರ್ತಿತ್ತು. ಹಂಗಾಗಿ ನಾನು ಅದ್ರ ಜೊತೆಯಲ್ಲೇ ರಿಪಾಟ್ ಮಾಡಿದ್ದೀನಿ. ಅದೇನು ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಅದು ನೀರು ಹಾಕೋವಾಗ ಮಾತ್ರ ಅದ್ರ ಜೊತೆಲಿ ಇತ್ತಲ್ಲ ಅಂದ್ಬಿಟ್ಟು ಅದು ಕಾಣಿಸ್ತಿದೆ ಅಷ್ಟೇ ನಿಮಗೆ. ಯಾವುದೇ ಗಿಡ ತರಬೇಕಾದ್ರೂ ಅಷ್ಟೇ ಚೆಕ್ ಮಾಡಿ, ಎರಡು ಮೂರು ಇರೋಂತಹ ಗಿಡನೇ ತಗೊಬನ್ನಿ. ತಗೊಬಂದಾಗ ನಾವು ಇಷ್ಟೆಲ್ಲ ಗಿಡಗಳನ್ನ ಮಾಡ್ಕೋಬೋದು. ಒಂದೊಂದೇ ಗಿಡ ತಗೊಬಂತು ಅಂದರೆ ನಾವು ಇಷ್ಟೆಲ್ಲ ಮಾಡ್ಕೊಳಕ್ಕಾಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.